ನೆಟ್ ಸರ್ಪ್ ಕಂಪ್ನಿ ಕಡೆಯಿಂದ ನಾವು ಇವ್ರಿಗೆ ಔಷಧ ಕೊಟ್ಟಿದ್ವಿ. ಚಿಕ್ಕೋಡಿ ತಾಲೂಕದವರು, ಮುಗುಳಿ ಗ್ರಾಮದವರು. ಅಂದ್ರೆ ಅವ್ರು ಯಾವ್ಯಾವ ಬೆಳೆಗೆ ಉಪಯೋಗ ಮಾಡ್ಯಾರೋ, ಯಾವ್ಯಾವ ಥರ ಉಪಯೋಗ ಮಾಡ್ಯಾರೋ ಅವ್ರ ಅಭಿಪ್ರಾಯ ತಿಳ್ಕೊಂಡು. ನಮಸ್ಕಾರ ಗುರು.
ನಮಸ್ಕಾರ ನಮಸ್ಕಾರ.
ಹೆಸರು ರೀ?
ಪ್ರಕಾಶ್ ಪ್ರಕಾಶ್ ಮಠಪತಿ ರೀ.
ಪ್ರಕಾಶ್ ಮಠಪತಿ ಅಂತ.
ಹ್ಞೂ, ಊರು ಮುಗುಳಿ ಸರ್.
ಊರ್ರಿ? ಮುಗುಳಿ. ತಾಲೂಕು ರೀ ಇದು?
ಚಿಕ್ಕೋಡಿ.
ಚಿಕ್ಕೋಡಿ ತಾಲೂಕ, ಬೆಳಗಾವಿ ಜಿಲ್ಲಾ.
ಹ್ಞೂ, ಹಾಂ, ಬೆಳಗಾವಿ ಜಿಲ್ಲೆ ಬರುತ್ತೆ.
ಹಾಂ, ಅಂದ್ರೆ ಇವನ್ನ ಸೇತು ಮತ್ತು ಇದು ವ್ಯಾಮ್ ಅಂತ ಹಾಕಿರಂದ್ರೆ ಇವನ್ನ ಎರಡೂ ಉಪಯೋಗ ಮಾಡಿದ್ರು ಅವರು.
ಈ ಯಾವ ಎರಡು ಸ್ಪ್ರೇ. ಹ್ಞೂ,
ಉಪಯೋಗ ಮಾಡೋಣ ಇದನ್ನ ಯಾವ್ಯಾವಕ್ಕೆ ಉಪಯೋಗ ಮಾಡಿದ್ರಿ?
ಇವು ಕಬ್ಬು ಅಷ್ಟೇ ಮಾಡೇನಿ ರೀ.
ಕಬ್ಬಿಗೆ ಉಪಯೋಗ ಮಾಡಿರಿ. ಕಬ್ಬಿಗೆ ಉಪಯೋಗ ಮಾಡೋಣ ಇದನ್ನ ಯಾವಾಗ ಉಪಯೋಗ ಮಾಡಿದ್ರಿ ಕಬ್ಬಿಗೆ?
10 15 ಜಾಸ್ತಿ ಆತು ರೀ.
15 ದಿವಸ. ಈಗ ಎಷ್ಟು ತಿಂಗಳು ಬೆಳೀರಿ ಇದು ಉಳ್ಳಿಗಡ್ಡೆ?
15. ಇದು ಕಬ್ಬು ರೀ.
ಕಬ್ಬು
ಕಬ್ಬು ಇದು ಟೋಟಲ್ 15, ಒಂದು 40 ದಿವಸ ಬೆಳೆ ರೀ.
1.5 ತಿಂಗಳು.
40 ದಿವಸದ್ದು.
ಹ್ಞೂ, ತರ ಒಂದು 20 ದಿನ ಇರ್ಬೇಕ್ರಿ ಅದ.
ಅಂದ್ರೆ ಇದನ್ನ ಬಿಡಾನ ಇವೆ. ಹಾಂ,
ನಂದು ಕೊಟ್ಟದ 40 ದಿನ ಬೆಳೆ ನಾನು.
ಬರಾಬರ್.
ಹ್ಞೂ, ಹಾಂ, ಯಾವಕ್ಕ ಮರಿ ಎದ್ದು ಬಿಡೈತಲ್ಲ ರೀ, ಜಾಸ್ತಿ ಮರಿ ಬಿಡೈತಿ.
ಇವನ್ ಎರಡೂ ಕೂಡ ನಿಮ್ಗೆ ಏನೇನು ಬದಲಾವಣೆ ಅನ್ಸೈತ್ರಿ ಇದು? ಹಾಂ, ಮರಿನೂ ಎದ್ದೈತಿ ಮತ್ತು ಇದನ್ನು ಹೈಟ್ ಆಗೈತಿ ನಿಮಗೆ, ಬೆಳೆನೂ ಎತ್ತರ ಆಗೈತಿ ನಿಮಗೆ.
ಫೇಶ್ ಇದು ಏ ಆಗಿದ್ದು ಬೆಳೆ ಹತ್ತಿರ ಹೊರಗೆ ಜಂಪ್ ಐದು ಬೆಳೆ ಬಿಟ್ರೆ ಯಾವ್ದು ಬೆಳೆ ಔಷಧ ಕೊಟ್ಟಿಲ್ಲ ರೀ ಅದಕ್ಕೆ ಇನ್ನೂ.
ಹಾಂ, ಯಾವ ಇಲ್ಲ ಇಲ್ರಿ.
ಇದು ಬಿಟ್ಟು ಯಾವ ಔಷಧ ಕೊಟ್ಟಿಲ್ಲ ಅದಕ್ಕೆ.
ಹಾಂ, ಇವು ಮರಿ ನೋಡ್ರಿ, ಇವು ಎಷ್ಟು ಅದಾವ್ರಿ? ಸ್ವಲ್ಪ ಇಲ್ಲಿ ಮರಿ ನೋಡ್ರಿ ನೋಡೋಣ.
8ರಿಂದ 9ರ ಮಟ್ಟ ಅದ ಬಿಡ್ರಿ ಸರ್ ಒಂದೊಂದು ಬೆಳಿಗ್ಗೆ.
ಇದು 1, ಇದು 2, 3, 4, 5, 6, 7ನೇದು ಐತ್ರಿ ಇದಕ್ಕೆ.
ಹ್ಞೂ, 8 9 ಒಂದು ಬಂದವ ಒಂದಕ್ಕೆ.
7 7, 8, 9 ತನಕ ಅದಾವ್ರಿ.
ಏ 8 9 ಅವರೇಜ್ ಅದಾವ ರೀ ಅದು.
ಹಾಂ ರೀ, ಅಂದ್ರೆ
ಆರಂತ ಅವರೇಜ್ ಐತೆ ಎಲ್ಲ ಹೊಲ ಇದ್ದಂಗೆ ಐತ್ರಿ ಅವರೇಜ್.
ಎಲ್ಲ ಹೊಲಕ್ಕೆ ರೀ. ಹೌದ್ರಿ. ಆದ್ರೆ ಇದೇ ಥರ ನಾವು ಬೇರೆ ಔಷಧಗಳ್ನು ಕೊಟ್ಟಿದ್ದೀವಿ ನಿಮಗೆ, ಬೇರೆ ಬೆಳೆಗೆ ಉಪಯೋಗ ಮಾಡಿರಿ, ಅವಕ್ಕೆ ಹೆಂಗೈತ್ರಿ?
ಹ್ಞೂ ಹ್ಞೂ, ಕೊಟ್ಟು ಏ ಅವ ಚೆನ್ನಾಗಿ ಬಂದಾವ, ಮಸ್ತ್ ಟಾಪ್ ಟಾಪ್ ಚಲೋ ಐತಿ.
ಚಲೋ ಅದಾವ್ರಿ. ಯಾವ್ಯಾವ ಬೆಳೆಗೆ ಉಪಯೋಗ ಮಾಡಿದ್ರಿ?
ಸೋಯಾಬೀನ್ ಕೊಂಚ ಎರಡು ಮಾಡ್ಯಾನ.
ಸೋಯಾಬೀನ ಗೊಂಜಾಳಕ್ಕೆ ಉಪಯೋಗ ಮಾಡಿರಿ, ಅದು ಚಲೋ ಐತ್ರಿ,
ಹ್ಞೂ, ಅಲ್ಲಿ ಗಣ್ಣೀರು ತರಿ ಕಾಯಿಪಲ್ಲೆ ಹಚ್ಚಿನ ಹಾಕು ಚಲೋ ಬಂದಾವ.
ಚಲೋ ಬಂದ. ಅಂದ್ರೆ ಬಾಕಿ ಇದವ್ರು ಉಪಯೋಗ ಮಾಡಿದ್ರೆ ಅವ್ರಿಗೆ ಚಲೋ ಬರ್ತೈತೆ ಅಂತ ಹೇಳ್ತಾರೆ.
ಏ ಇದಕ್ಕಿಂತ ಇಳುವರಿ ಬರ್ಬೋದಲ್ಲ ರೀ.
ಹಾಂ
ನಮ್ಮ ಮಡ್ಡಿ ಹೆಂಗೆ ಬರಾಯ್ತೀರಿ ಮತ್ತು ನಾವು ಚಲೋ ಭೂಮಿ ಅಷ್ಟೇ ಮಸ್ತ್ ಬರ್ತೀರಿ ಎಲ್ಲ.
ಹಾಂ ರೀ. ಅಂದ್ರೆ ಪ್ರತಿಯೊಬ್ಬರು ಚಿಕ್ಕೋಡಿ ತಾಲೂಕದವ್ರು ಒಟ್ಟರು ರೈತರು ಉಪಯೋಗ ಮಾಡಿದ್ರೆ.
ಏ ಮಾಡ್ಬೋದು. ಏ ಎಲ್ಲರೂ ಉಪಯೋಗಿಸಿದ್ರೆ ಎಲ್ಲರೂ ಒಳ್ಳೆಯವ್ರಾಗ್ತದೆ, ಎಲ್ಲರೂ ರೊಕ್ಕ ದುಡ್ಡು ಆಗೋದು, ಎಲ್ಲರಿಗೂ ಇನ್ಕಮ್ ಬಂದೇ ಬರ್ತೈತೆ ಸಾಕು.
ಹಾಂ ರೀ, ಪ್ರತಿಯೊಬ್ಬರು ನೆಟ್ ಸರ್ಪ್ ಕಂಪ್ನಿ ಈ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಉಪಯೋಗ ಮಾಡಿರಿ, ಪ್ರತಿಯೊಬ್ಬರಿಗೆ ಇದರ ಸಾವಯವ ಕೃಷಿ ಮಾಡ್ರಿ ಅಂತ ಯಾಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಕೇಳ್ಕೊತೀನಿ.
ಹ್ಞೂ,
ನಮಸ್ಕಾರ.
ನಮಸ್ಕಾರ.